ಜೈ ಭೀಮ್ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ, ಫೆಬ್ರವರಿ ಹತ್ತು ಕಾಯಕ ಶರಣರ ಜಯಂತ್ಯೋತ್ಸವದ ಒಂದು ನಿಮಿತ್ತವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಜೆ ಒಂದು ಮೂರು ಮೂವತ್ತರಿಂದ ಏಳು ಗಂಟೆವರೆಗೂ ಕಾಯಕ ಶರಣರ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಗೋಷ್ಠಿ ಹಾಗೆ ವಚನ ವಿಷಯಕ್ಕೆ ಸಂಬಂಧಪಟ್ಟಂತೆ ಜನರಲ್ಲಿ ಅರಿವು ಮತ್ತು ಜಾಗೃತಿ ಮೂಡಿಸೋ ಸಲುವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಬಂದಿದೆ. ಪ್ರಮುಖವಾಗಿ ನಾವು ನೋಡೋಕ್ಕೋದ್ರೆ ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಮಾದಾರ ಧೂಳಯ್ಯ, ಉರಿಲಿಂಗ ಪೆದ್ದಿ ಈ ರೀತಿಯ ವಚನಕಾರರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಒಂದು ವಿಚಾರಧಾರೆಗಳನ್ನು, ಅಂಶಗಳನ್ನು ಅಳವಡಿಸ್ಕೊಂಡು ಹಾಗೆ ಏನು ಜಾತಿ ಪದ್ಧತಿ ಅನ್ನೋದನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅಂತೇಳಿ ಆಗಿನ ಕಾಲದಲ್ಲಿ ಬಸವಣ್ಣವರು ಈ ವಚನಕಾರರ ಬರೆದಿರ್ತಕ್ಕಂಥ ಪ್ರತಿಯೊಂದು ವಚನಗಳನ್ನು ಪ್ರತಿಯೊಬ್ಬ ಪ್ರತಿಯೊಂದು ಹಂತದಲ್ಲೂ ಕೂಡ ಜಾಗೃತಿ ಮೂಡಿಸೋ ಸಲುವಾಗಿ ಸಮ ಸಮಾಜ ಕ ಕಟ್ಟುವ ನಿಟ್ಟಿನಲ್ಲಿ ಈ ಒಂದು ಕಾಯಕರ ಕಾಯಕ ಶರಣರ ಜಯಂತ್ಯೋತ್ಸವ ಅನ್ನೋ ನಿಟ್ಟಲ್ಲಿ ಈಗ ಸರ್ಕಾರ ಆ್ಯಕ್ಚುಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. ಮಾನ್ಯ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳಿಗೂ ನಾನು ಹೇಳ್ತಾ ಇದ್ದೇನೆ, ದಯಮಾಡಿ ರವೀಂದ್ರ ಕಲಾಕ್ಷೇತ್ರಕ್ಕೆ ಫೆಬ್ರವರಿ ಹತ್ತನೇ ತಾರೀಕು ಅಂದರೆ ನಾಳೆ ದಯಮಾಡಿ ಕುಟುಂಬ ಸಮೇತರಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಹಾಗೆ ನೀವೆಲ್ಲರೂ ಕೂಡ ನಿಮ್ಮ ಮೂಲ ಇತಿಹಾಸಗಳನ್ನು ತಿಳಿಯುವಂಥ ಈ ಒಂದು ಸುಸಂದರ್ಭ ಬಂದಿದೆ. ಅದರಿಂದ ನಾವು ಕೂಡ ಟೌನ್ ಹಾಲ್ ಕಡೆ ಬರ್ತಾ ಇದ್ದೇವೆ ನಾಳೆ ಆರು ಗಂಟೆಗೆ. ನೀವು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಈ ಕಾರ್ಯ ಈ ಒಂದು ಸಂದೇಶದ ಮೂಲಕ ತಮಗೆ ಆಹ್ವಾನ ನೀಡ್ತಾ ಇದ್ದೇನೆ. ಧನ್ಯವಾದಗಳು. ಲಿಂಗರಾಜು, ದಲಿತ ಸಂಘರ್ಷ ಸೇನೆ ರಾಜ್ಯಾಧ್ಯಕ್ಷರು.